ನಮಸ್ತೆ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ತುಂಬ ದಿನ ಆಯಿತು ಈ ರೀತಿಯಾಗಿ ವಿಡಿಯೋ ಮಾಡಿ. ಇದು ಒಂದು ಕಥೆ ಹೇಳೋದಿದೆ. ಏನು ಅಂದರೆ, ಸುಧಾ ಮೂರ್ತಿಯವರು ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಅವರು ಮಕ್ಕಳ ಕಥೆಗಳನ್ನು ಬರೀತಾರೆ. ಒಂದು ಬುಕ್ಕಿಂದ ನಾನು ಇವತ್ತು ಕಥೆ ಹೇಳಬೇಕು ಅಂದ್ಕೊಂಡೆ. ಆ ಬುಕ್ ಇದೇನೆ, grandma's bag of stories ಅಂತ. ನಾನು ನಾರ್ಮಲಾಗಿ ಮಾಡೋ ವಿಡಿಯೋಸಲ್ಲಿ ಒಂದು ಸ್ಕ್ರೀನ್ ಹಾಕಿಬಿಟ್ಟು ಮಾಡ್ತೀನಲ್ವ, ಆ ರೀತಿಯಾಗಿ ಈ ಥರ ಕತೆ ಹೇಳೋದು ಕಷ್ಟ ಆಗತ್ತೆ ಅಂತ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಇದು ಹೇಗೆ ಅಂತಂದರೆ, ಈ ಕಥೆ ಏನು ಅಂತಂದರೆ, ಯಾರಿಗೇ ಆಗಲಿ ಒಂದು ಮನಸ್ಸು ತೃಪ್ತಿ ಇರಬೇಕು. ಮನಸ್ಸು ತೃಪ್ತಿ ಇದ್ದರೆ ಎಷ್ಟಿದ್ರೂ ಅದರಲ್ಲಿ ತೃಪ್ತಿಯಾಗಿರ್ತಾರೆ. ಇಲ್ಲ ತೃಪ್ತಿ ಇಲ್ಲ ಅಂತಂದರೆ ಎಷ್ಟು ಇದ್ರೂ ಕಡಿಮೆ ಅಂತ ಹೇಳೋದಕ್ಕೆ ಈ ಕಥೆ ಇದೆ. ಒಂದು ರಾಜ್ಯ ಇರುತ್ತೆ. ಅಲ್ಲಿ ರಾಜ ಏನೋ ಪ್ರಜೆಗಳನ್ನು ಚೆನ್ನಾಗಿ ನೋಡ್ಕೋತಾ ಇರ್ತಾನೆ, ಎಲ್ಲರೂ ಸಂತೋಷವಾಗಿರ್ತಾರೆ. ಅದನ್ನು ನೋಡಿ ರಾಜನಿಗೆ ಸಂತೋಷ ಆಗತ್ತೆ. ಮತ್ತು ಮಂತ್ರಿನ ಕರೆದು ಹೇಳ್ತಾನೆ, ನನಗನ್ಸುತ್ತೆ ಎಲ್ಲರೂ ಸಂತೋಷವಾಗಿದ್ದಾರೆ, ಆದ್ದರಿಂದ ನಾನು ಅವರನ್ನು ಟೆಸ್ಟ್ ಮಾಡಬೇಕು, ಎಲ್ಲರೂ ಸಂತೃಪ್ತಿಯಿಂದ ಚೆನ್ನಾಗಿದ್ದಾರೆ ಅಂತ, ನೀನು ನಾಳೆ ಅವ್ರನ್ನೆಲ್ಲ ಮೀಟಿಂಗಿಗೆ ಕರಿ ಅಂತ ಹೇಳ್ತಾನೆ. ಸರಿ ಅಂತ ಎಲ್ಲ ಪ್ರಜೆಗಳು ಮೀಟಿಂಗಿಗೆ ಬರ್ತಾರೆ. ರಾಜ ಸಂತೋಷವಾಗಿ ಆಸ್ಥಾನಕ್ಕೆ ಹೋಗ್ತಾನೆ. ಒಂಥರ ಸಂತೋಷ ಅವನಿಗೆ, ನನ್ನ ರಾಜ್ಯದ ಪ ಪ್ರಜೆಗಳು ಎಲ್ಲ ಸಂತೃಪ್ತಿಯಾಗಿದ್ದಾರೆ, ಖುಷಿಯಾಗಿದ್ದಾರೆ ಅಂತ. ಸೊ ಅವನು ಹೇಳ್ತಾನೆ, ನನಗೆ ನೀವೆಲ್ಲ ಸಂತೋಷವಾಗಿದ್ದೀರೋ ಇಲ್ವೋ ಅಂತ ಕೇಳೋ ಆಸೆ ಆಗಿದೆ. ನೀವೆಲ್ಲರೂ ನನಗೆ ನಿಮ್ಮ ಒಪಿನಿಯನ್ ತಿಳಿಸ್ಬೋದು, ನೀವೆಲ್ಲ ಸಂತೋಷವಾಗಿದ್ದೀರೋ ಇಲ್ವೋ ಅಂತಂದರೆ ಒಬ್ಬೊಬ್ಬರೇ ಬರ್ತಾರೆ, ನನಗೆ ಬಿಸ್ನೆಸ್ ಚೆನ್ನಾಗಿ ಆಗ್ತಾಯಿದೆ, ಎಲ್ಲನೂ ಊಟ ಎಲ್ಲ ಚೆನ್ನಾಗಿ ಸಿಗ್ತಾಯಿದೆ, ನನಗೇನು ಕಷ್ಟ ಇಲ್ಲ ಅಂತ ಎಲ್ಲ ಒಬ್ಬೊಬ್ಬರು ಬಂದು ಎಲ್ಲನೂ ರಾಜನ್ನ ಹೊಗಳ್ಕೊಂಡು ಹೇಳ್ತಾರೆ. ಅಷ್ಟರಲ್ಲಿ ಮಂತ್ರಿ ಹೋಗಿ ರಾಜನ ಕಿವಿಯಲ್ಲಿ ಏನೋ ಹೇಳ್ತಾನೆ. ಅದನ್ನು ನೋಡಿ ರಾಜನಿಗೆ, ಏನು ಈ ಮಂತ್ರಿ ಹೀಗೆ ಹೇಳ್ತಾ ಇದ್ದಾನೆ, ಇದು ಇವನು ನಿಜ ಹೇಳ್ತಾ ಇದ್ದಾನಾ, ಇದು ಸೀರಿಯಸ್ಸಾ ಅಂದ್ಬಿಟ್ಟು ಅವನು ಆಮೇಲೆ ಪ್ರಜೆಗಳಿಗೆ ಹೇಳ್ತಾನೆ, ನಾಳೆ ಇವತ್ತು ಸಂತೃಪ್ತಿ ಇದೆ ಅಂತ ಹೇಳಿರೋರೆಲ್ಲ ನಾಳೆ ನನ್ನ ತೋಟಕ್ಕೆ ಬರಬೇಕು. ಅದು ರಾಜನ ತೋಟ, ಯಾವಾಗಲೂ ಯಾರಿಗೂ ಆಹ್ವಾನ ಇರೋದಿಲ್ಲ. ಅಂಥದ್ದು ನೀವೆಲ್ಲ ಬಂದು ಮೇಯ್ನ್ ಗೇಟಿಂದ ಬಂದು ಇನ್ನೊಂದು ಗೇಟ್ವರೆಗೂ, ನಾನು ಇನ್ನೊಂದು ಗೇಟಲ್ಲಿ ನಿಮ್ಮನ್ನು ನಿಮಗೋಸ್ಕರ ಕಾಯ್ತಾ ಇರ್ತೀನಿ, ಇನ್ನೊಂದು ಗೇಟಲ್ಲಿ ನೀವು ನನ್ನನ್ನು ಮೀಟ್ ಮಾಡ್ಬೋದು. ಮತ್ತು ಯಾರು ಒಳಗಡೆ ಬರ್ತಾರೋ ಅವರು ಏನು ಬೇಕಾದ್ರೂ ಕಿತ್ಕೋಬೋದು ನಮ್ಮ ತೋಟದಲ್ಲಿ, ಆದ್ದರಿಂದ ಒಂದು ಚೀಲನ ತಗೊಂಬನ್ನಿ ಅಂತ ಹೇಳ್ತಾನೆ ರಾಜ. ಇದನ್ನು ಕೇಳಿ ಪ್ರಜೆಗಳಿಗೆಲ್ಲ ಸಂತೋಷ ಆಗತ್ತೆ. ಅವರೆಲ್ಲ ಮಾರನೇ ದಿನ ಬೆಳಗ್ಗೆನೆ ಒಂದೊಂದು ಚೀಲ ಇಟ್ಕೊಂಡು ಹೋಗ್ತಾರೆ ತೋಟಕ್ಕೆ. ಹೋಗ್ತಾ ಇದ್ದಾಗೆ ಮೊದಲು ಮೊದಲು ಒಳ್ಳೊಳ್ಳೆ ತುಂಬ ಚೆನ್ನಾಗಿರೋ ಅಂಥ ಹಣ್ಣುಗಳು, ರಸವತ್ತಾದ ಹಣ್ಣುಗಳು ಕಾಣಿಸ್ತಾ ಇರುತ್ತೆ. ತೋಟದಲ್ಲಿ ಎಲ್ಲರೂ ಕಿತ್ಕೊಂಡು ಬ್ಯಾಗಲ್ಲಿ ತುಂಬಿಸ್ಕೋತಾರೆ. ಆಮೇಲೆ ಬರ್ತಾ ಬರ್ತಾ ಏನಾಗತ್ತೆ ಅಂತಂದರೆ, ವಜ್ರ ವೈಢೂರ್ಯಗಳಿರುವಂಥ ಹಣ್ಣುಗಳು, ಆಮೇಲೆ ಬಂಗಾರದ ಹಣ್ಣುಗಳು ಕಾಣತ್ತೆ ಅವ್ರಿಗೆ. ಅವ್ರು ಏನು ಮಾಡ್ತಾರೆ ಆಗ, ಈ ತುಂಬ ರುಚಿಕರವಾದ ಮಾಮೂಲಿ ಹಣ್ಣುಗಳನ್ನು ಬಿಸಾಕ್ಬಿಟ್ಟು ಆವಾಗ ಚಿನ್ನದ ಹಣ್ಣುಗಳು ಮತ್ತು ವಜ್ರ ವೈಡೂರ್ಯಗಳನ್ನು ತಗೋತಾರೆ. ತಗೊಂಡು ನೆಕ್ಸ್ಟ್ ಗೇಟ್ ಹತ್ರ ಬರಬೇಕು ಅಂತ ಅಂದ್ಕೊಂಡಿರೋವಾಗ ಅಲ್ಲಿ ನೋಡಿದ್ರೆ ನದಿ ಹರಿತಾ ಇದೆ. ಏನಪ್ಪ ಮಾಡೋದು, ನಾನು ಹೇಗೆ ಈ ಬ್ಯಾಗನ್ನು ಎತ್ಕೊಂಡು ಹೋಗೋದು ಅಂತ ಎಲ್ಲರಿಗೂ ಒಂಥರ ಬೇಜಾರು. ಇಷ್ಟೆಲ್ಲ ನಾವು ತಗೊಂಡಿದ್ದೀವಿ, ಇಷ್ಟೆಲ್ಲ ತಗೊಂಡಿದ್ರು ನಾವು ಹೋಗೋಕ್ಕಾಗಲ್ಲ ಅನ್ನೋ ದುಃಖ ಅವರಿಗೆ, ಮತ್ತೆ ಒಂಥರ ಇರಿಟೇಷನ್ ಅಂತೀವಲ್ವ, ಅದು ಸ್ಟಾರ್ಟ್ ಆಗತ್ತೆ. ಎಲ್ಲರೂ ಅಲ್ಲೇ ಯೋಚನೆ ಮಾಡ್ಕೊಂಡು ನಿಂತ್ಕೋತಾರೆ ಆ ದಡದಲ್ಲಿ. ಆದರೆ ಒಬ್ಬ ಮಾತ್ರ ಅವನು ತಂದಿರೋ ಚೀಲನ ಅಲ್ಲೇ ಬಿಟ್ಬಿಟ್ಟು ನದಿಗೆ ಹಾಕ್ಬಿಟ್ಟು ಅವನು ಈಜಾಡಿಕೊಂಡು ಮುಂದಿನ ದಡಕ್ಕೆ ಹೋಗ್ತಾನೆ. ಅವನನ್ನು ನೋಡಿ ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲರೂ ಏನು ಮಾಡ್ತಾರೆ, ಅದೇ ರೀತಿಯಾಗಿ ಅವ್ರು ತಂದಿರೋದನ್ನೆಲ್ಲ ಇನ್ನೇನು ತಗೊಂಡೋಗೋಕ್ಕಾಗಲ್ಲ, ಆ ಚೀಲನ ಹೆಂಗೆ ತೊಗೊಂಡೋಗ್ತಾರೆ ಆ ನದಿಯಲ್ಲಿ ಅಲ್ವಾ, ಆದ್ದರಿಂದ ಅದನ್ನು ಅಲ್ಲೇ ಬಿಟ್ಬಿಟ್ಟು ಎಲ್ಲರನ್ನೂ ಈಜ್ಕೊಂಡು ಆ ಕಡೆಗೆ ಹೋಗ್ತಾರೆ. ಎಲ್ಲರ ಮುಖದಲ್ಲೂ ಒಂಥರ ಬೇಜಾರು ಕಾಣಿಸ್ತಾ ಇರುತ್ತೆ, ದುಃಖ ಕಾಣಿಸ್ತಾ ಇರುತ್ತೆ, ಒಂದು ಅಸಹಾಯತೆ ಕಾಣಿಸ್ತಾ ಇರುತ್ತೆ. ಅದನ್ನು ನೋಡಿ ರಾಜ ಹೇಳ್ತಾನೆ, ನಿನ್ನೆ ತಾನೇ ನೀವೆಲ್ಲ ಸಂತೃಪ್ತಿಯಿಂದ ಇದ್ದೀರಾ ಅಂತಂದ್ರಿ, ನೀವು ಸಂತೃಪ್ತಿಯಿಂದ ಇದ್ದಿದ್ರೆ ಮತ್ತು ಯಾಕೆ ಆ ವಜ್ರ ವೈಡೂರ್ಯಗಳನ್ನೆಲ್ಲ ತಗೋತಾ ಇದ್ರಿ? ತಗೊಂಡು ಆಮೇಲೆ ನೀವು ಇಲ್ಲಿಗೆ ತಗೊಂಬರೋಕ್ಕಾಗಿಲ್ಲ ಅಂದ್ಬಿಟ್ಟು ನಿಮಗೆ ಯಾಕೆ ದುಃಖ ಆಗಬೇಕಾಗಿತ್ತು? ಸಂತೃಪ್ತಿ ಅಂದರೆ ನಿಮಗೆ ಸಂತೃ ನೀವು ಸಂತೃಪ್ತರಾಗಿಲ್ಲ ಅಂತ ಅರ್ಥ ಅಂತ ಹೇಳ್ತಾನೆ. ಆದರೆ ಇವನು ಮಾತ್ರ ಇನ್ನೊಬ್ಬ ಎಲ್ಲದನ್ನು ಬಿಸಾಕ್ಬಿಟ್ಟು ಫಸ್ಟು ಹೋಗ್ತಾನಲ್ವ, ಅವನು ಮಾತ್ರ ಸಂತೋಷವಾಗೇ ಇರ್ತಾನೆ. ಅವನನ್ನು ಕೇಳ್ತಾರೆ, ನಿಂಗೆ ಬೇಜಾರಾಗಿಲ್ವಾ, ನೀನು ಅಷ್ಟೆಲ್ಲ ಇದು ಎಲ್ಲದನ್ನು ತಗೊಂಡಿದ್ದೆ, ಅದನ್ನಲ್ಲೇ ಬಿಟ್ಟು ಬರ್ಬೇಕಂದ್ರೆ ನಿಂಗೆ ದುಃಖ ಆಗಿಲ್ವಾ ಅಂತಂದರೆ, ರಾಜ, ನಾನು ನಿಮ್ಮ ತೋಟದಲ್ಲೆಲ್ಲ ತುಂಬ ರುಚಿಕರವಾದ ಒಂದು ಹಣ್ಣುಗಳ ಹಣ್ಣು ಹಂಪಲುಗಳನ್ನು ತಿಂದೆ, ಅದನ್ನು ನನ್ನ ಮಗಳಿಗೆ ಎತ್ಕೊಂಡು ಹೋಗಬೇಕು ಅಂದ್ಬಿಟ್ಟು ನಾನು ಚೀಲದಲ್ಲಿ ಹಾಕ್ಕೊಂಡೆ. ಹೌದು, ಅದು ಹಾಕ್ಕೊಂಡೆ. ಆದರೆ ಆ ಒಂದು ಸಂದರ್ಭ ಹೇಗೆ ಬಂತು ಅಂದರೆ ನಾನು ಅದನ್ನು ತಗೊಂಡು ಹೋಗೋಕ್ಕಾಗಲ್ವಲ್ಲ, ಆಗೇನು ಮಾಡಿದೆ, ಅದನ್ನಲ್ಲೇ ಬಿಟ್ಟೆ. ನನ್ನ ಮಗಳಿಗೆ ಬೇರೆ ಹೊಲದಿಂದ ಅಥವಾ ಬೇರೆ ತೋಟದಿಂದ ತರ್ಬೋದು ಹಣ್ಣುಗಳು ಅಂದ್ಬಿಟ್ಟು ಇನ್ನೇನು ನನಗೆ ಬೇಕಾಗಿರಲಿಲ್ಲ, ಆದ್ದರಿಂದ ನಾನು ಸಂತೋಷವಾಗಿದ್ದೀನಿ ಅಂತ ಹೇಳ್ತಾನೆ. ಅದರಿಂದ ರಾಜನ ಮುಖದಲ್ಲಿ ಸಂತೋಷ ಕಾಣುತ್ತೆ. ಅವನಿದ್ದಾನಲ್ವ, ಯಾವುದು ಮಗಳಿಗೋಸ್ಕರ ಅವನು ತಗೊಂಡಿರ್ತಾನಲ್ಲ, ಅವನ ಮುಖದಲ್ಲಿ ಸಂತೋಷ ನೋಡಿ ಇವನಿಗೆ ಸಂತೋಷ ಆಗುತ್ತೆ. ಮತ್ತು ಅವನು ರಾಜನ ತೋಟವನ್ನು ನೋಡಿದ ಅಂತ ಸಂತೋಷ ಇರುತ್ತೆ. ಆಗ ಮಂತ್ರಿ ಬಂದು ರಾಜನಿಗೆ ಹೇಳ್ತಾನೆ.
ಸಂತೃಪ್ತಿ ಅನ್ನೋದು ಯಾರಿಗೇ ಆಗಲಿ ಒಂದು ವಸ್ತು ಇರೋದ್ರಿಂದ ಬರೋದಿಲ್ಲ, ಅದು ಒಳಗಡೆಯಿಂದ ಬರಬೇಕು ಅಂತ ಮಂತ್ರಿ ಹೇಳಿದಾಗ ರಾಜ ಹೌದು ಅಂತ ಹೇಳ್ತಾನೆ. ಈ ರೀತಿಯಾಗಿ ಸುಧಾ ಮೂರ್ತಿಯವರು ತುಂಬ ಬುಕ್ಸು ಬರೆದಿದ್ದಾರೆ, ಪುಸ್ತಕಗಳು ಎಲ್ಲ ಮಕ್ಕಳಿಗೋಸ್ಕರನೇ ಅವ್ರು ಬರೆದಿದ್ದಾರೆ. ಈ ಕಥೆಯಿಂದ ಏನು ಅರ್ಥ ಆಗತ್ತೆ ಅಂತಂದರೆ ನಮ್ಮ ಸಂತೃಪ್ತಿ ಅನ್ನೋದು ಒಳಗಡೆಯಿಂದ ಬರಬೇಕು ಅಂತ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ನಮಸ್ತೆ.